ನಾವು ಬೇರೆಯವ್ರಿಗಿಂತ ಹೇಗೆ ವಿಭಿನ್ನ ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಗೃಹ ಬ್ಯಾಂಗ್ಳೂರ್ ಜೆ ಪಿ ನಗರ ಲೊಕೇಟ್ ಆಗಿರೋ ಈ ಬಿಲ್ಡಿಂಗ್ ಸೌತ್ ಫೇಸಿಂಗ್ ಸೈಟ್ ಆಗಿದೆ ಫ್ರಂಟ್ ಅಲ್ಲಿ ಇಪ್ಪತ್ತೆಂಟು ಅಡಿ ಹಿಂದೆ ಇಪ್ಪತ್ನಾಲ್ಕು ಅಡಿ ಅಂಡ್ ಲೆಂತ್ ನಲವತ್ತೈದು ಅಡಿ ಇರುವಂತ ಈ ಸೈಟ್ ಅಲ್ಲಿ ನಾವು ಹೇಗೆ ಡಿವೈಡ್ ಮಾಡಿದೀವಿ ಅಂತ ನೀವೇ ನೋಡಿ ಗ್ರೌಂಡ್ ಫ್ಲೋರ್ ನಲ್ಲಿ spacious car parking bike parking and arch ಕೂಡ ಇದೆ ಕಾಮನ್ ಲಿಫ್ಟ್ ಕೂಡ ಕೊಟ್ಟಿದ್ದೀವಿ On a vastu perfect east entrance customised teak door of eight feet ಕೊಟ್ಟಿದ್ದೀವಿ A beautifully crafted hall foyer common toilet bedroom and kitchen ಕೂಡ ಕೊಟ್ಟಿದ್ದೀವಿ ಫ್ಲೋರಿಂಗ್ ಪಾರ್ಟ್ ಅಂತ ಬಂದಾಗ full building smart marble use ಮಾಡಿದ್ದೀವಿ WPC wooden texture doors UPVC and wooden windows ಕೂಡ ಈ ಮನೆಯ ವಿಶೇಷತೆ ಸ್ಟೇರ್ ಕೇಸ್ ಪಾರ್ಟ್ ಅಲ್ಲಿ ಸ್ಪೆಷಲ್ ಆಗಿ ಗ್ರಾನೈಟ್ ಯೂಸ್ ಮಾಡಿದ್ದೀವಿ SS railing with glass ಕೂಡ ಇದೆ ಸೆಕೆಂಡ್ ಫ್ಲೋರ್ ಅಂತ ಬಂದಾಗ two spacious bedrooms with attached toilets ಇದೆ ಅಂಡ್ ಫೈನಲಿ ಟೆರೇಸ್ ಇದೆ the best part is ಗೃಹ ಅಲ್ಲಿ ನಿಮಗೆ construction range starts from one seven double nine only ಇನ್ನೇನಕ್ಕೆ ವೈಟ್ ಮಾಡ್ತಾ ಇದ್ದೀರಾ ಕೆಳಗಡೆ ಬರ್ತಿರೋ ನಂಬರ್ಗೆ ಇವಾಗಲೇ ಕಾಲ್ ಮಾಡಿ ನಿಮ್ಮ ಕನಸಿನ ಮನೆ ಒಂದೊಳ್ಳೆ ತಂಡದ ಜೊತೆ ಗೃಹ.